ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಪವರ್ ಆಫ್ ವುಮೆನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಒಬ್ಬರು ಕಮೆಂಟ್ ಮಾಡಿದರು ಪೈಪಿಂಗ್ ಹೇಗೆ ಮಾಡೋದು ಅಂತ, ಅವರಿಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಬಟ್ಟೆ ಬ್ಲೌಸ್ ಕಟ್ ಮಾಡಿ ಹೆಚ್ಚಾಗಿ ಉಳಿದಿರೋವಂಥ ಬಟ್ಟೆ ಇದು. ಇದನ್ನು ನೀವು ನೀಟಾಗಿ ಕ್ರಾಸ್ ಕ್ರಾಸ್ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ನೇರ ಕಟ್ ಮಾಡಬಾರ್ದು, ಕ್ರಾಸ್ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ಅದು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಈ ಥರ ಈ ಥರ ನೀವು ಒಂದೂವರೆ ಇಂಚಿಗೆ ಅಲ್ಲಿಂದ ಇಲ್ಲಿಗೂ ಮಾರ್ಕ್ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈ ಥರ ನೀವು ಗೆರೆ ಎಳ್ಕೋಬೇಕು. ಈ ಥರನೇ ಗೆರೆ ಎಳೆದ್ಬಿಟ್ಟು ಫ್ರೆಂಡ್ಸ್ ನೋಡಿ, ಈ ಥರನೇ ನೀಟಾಗಿ ಗೆರೆ ಎಳೆದ್ಬಿಟ್ಟು ನೀವು ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನೇರ ಬಟ್ಟೆ ಬರಲ್ಲ ಇದು, ನೇರ ಬಟ್ಟೆ ಬರಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದಕ್ಕೆ ಮಾತ್ರ ಅಳತೆ ಹಾಕ್ಕೊಂಡಿದ್ದೀನಿ, ಇನ್ನೊಂದಕ್ಕೆ ನಾನು ಹಾಗೆ ಕಟ್ ಮಾಡ್ತೀನಿ. ನನಗೆ ರೂಢಿ ಇದೆಯಲ್ಲ, ಅದಕ್ಕೆ ಹಾಗೆ ನಾನು ನಂಗೆ ಗೊತ್ತಾಗುತ್ತೆ ಇಷ್ಟೇ ಆಗುತ್ತೆ ಅಂತ ಈ ಥರನೇ ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಈ ಥರ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಇದನ್ನ ನೀವು ಇದನ್ನು ನಾಲ್ಕು ಪೀಸನ್ನು ಸೇರಿಸ್ಕೋಬೇಕು. ಯಾವ ಥರ ಸೇರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಇದು ಈ ಥರ ಚೌಕ ಆಕಾರ ಕಟ್ ಮಾಡ್ಕೊಟ್ಬಿಟ್ಟು ಅದು ನೋಡ್ಕೋಬೇಕು. ಅಂದರೆ ಈ ಥರ ಇಟ್ಬಿಟ್ಟು ಸ್ಟಿಚಿಂಗ್ ಮಾಡ್ಕೋಬೇಕು ನೀಟಾಗಿ. ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೊಗೋಬೇಕು. ಅದನ್ನ ಎಕ್ಸ್ಟ್ರಾ ಇರುತ್ತಲ್ಲ ಅದು ನೀಟಾಗಿ ಹೊಲಿಗೆ ಹಾಕಿಬಿಟ್ಟು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು ಅದು. ಸ್ಟ್ರೇಟ್ ಇಟ್ಟವಾಗ ಈ ಥರ ಬರಬೇಕು. ನೋಡಿ, ಈ ಥರ ಬಂದಿದೆ ಇದು. ಎಲ್ಲನೂ ಕೂಡ ಈ ಥರನೇ ಶೇಪ್ ಮಾಡಿಕೊಂಡು ನೀವು ಸೇರಿಸ್ಬೇಕು. ಕ್ರಾಸಾಗಿ ಕಟ್ ಮಾಡಿಕೊಂಡು ಅದನ್ನು ಸೇರಿಸ್ತಾರೆ. ಅದು ನಿಮಗೆ ಈಸಿ ಮೆಥಡಲ್ಲಿ ಈ ಥರ ಮಾಡಿದರೆ ನಿಮಗೆ ಸುಲಭ ಆಗುತ್ತೆ ಅಂತ ತೋರಿಸಿದ್ದೀನಿ. ಆ ಥರನೂ ಕಟ್ ಮಾಡ್ಕೋಬೋದು, ಆ ಥರನೂ ಸೇರಿಸಿದ್ರೆ ನೀಟಾಗಿ ಬರುತ್ತೆ ಅದು. ನೋಡಿ, ಈ ಥರ ಬರುತ್ತೆ.
ನೋಡಿ, ಎಲ್ಲ ನೀಟಾಗಿ ಇದು ನಾನು ಎಲ್ಲ ಪೀಸನ್ನು ಸೇರಿಸಿದ್ದೀನಿ. ಇವಾಗ ನೀವು ಸರಿಯಾಗಿ ಕಟ್ ಮಾಡ್ಕೋಬೇಕು. ಅದು ಜಾಸ್ತಿ ಬಂದಿರೋ ಬಟ್ಟೆನ ನೀಟಾಗಿ ಕಟ್ ಮಾಡಿ ತೆಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ನೀಟಾಗಿ ತೆಕ್ಕೋಬೇಕು. ಅಲ್ಲಿ ಸೇರಿಸಿದಲ್ಲಿ ಸ್ವಲ್ಪ ಹೆಚ್ಚಾಗಿ ಬಂದಿರುತ್ತೆ ಆ ಕಡೆ ಈ ಕಡೆ, ಅದನ್ನು ನಾವು ಒಂದೇ ಅಳತೆಗೆ ಕಟ್ ಮಾಡ್ಕೊಂಡು ತೆಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಯಾರೋ ಕಮೆಂಟ್ ಮಾಡಿದರು, ಆದರೆ ಇಪ್ಪತ್ತು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ತೋರಿಸಿ ಅಂತ ಹೇಳಿ. ಆದರೆ ಚಿಕ್ಕ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಅಂತ ನನಗೆ ಗೊತ್ತಾಗಲಿಲ್ಲ. ಅದನ್ನ ನೀವು ಹೇಳಿದರೆ ನಾನು ತೋರಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ಥರನೇ ಕಟ್ ಮಾಡ್ಕೋಬೇಕು. ಈ ಥರ ಬಟ್ಟೆಗೆ ನೀವು ನೋಡಬೇಕು, ಅದು ಒಳಗಡೆ ಬಟ್ಟೆ ಮೇಲಿನ ಬಟ್ಟೆಯನ್ನು ನೋಡಿಬಿಟ್ಟು ನೀವು ಸೇರಿಸ್ಕೊಂಡಿರಬೇಕು. ಈ ಥರನೇ ಇಟ್ಬಿಟ್ಟು ಇದು ಡೈರೆಕ್ಟಾಗಿ ಈ ಥರನೇ ಬಟ್ಟೆನ ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಈ ಥರ ಮಡಚ್ಬಿಟ್ಟು ನೀವು ಹೊಲಿಗೆ ಹಾಕ್ಕೋಬೇಕು. ಫ್ರೆಂಡ್ಸ್ ನೋಡಿ, ನಮಗೆ ನಮ್ಮದು ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಬೇಕು. ನಮಗೂ ವಿಡಿಯೋ ಮಾಡೋಂಥ ಮಾಡಬೇಕು ಅನಿಸುತ್ತೆ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರನೇ ಹೊಲಿಗೆ ಹಾಕೋತಾ ಹೋಗ್ಬೇಕೀಗ. ನೋಡಿ, ಇಷ್ಟು ಬಟ್ಟೆ ಬಿಟ್ಬಿಟ್ಟು ಇದು ಪೂರ್ತಿ ಆಗಿದೆ. ಈಗ ಎಡ್ಜಿಗೆ ಜಾಸ್ತಿ ಇರೋ ಬಟ್ಟೆನ ಕಟ್ ಮಾಡಿಬಿಟ್ಟು ಮಡ್ಚ್ಕೋಬೇಕು. ಇದಾಗಿದೆ ಇದು ಈಗ. ಆಗಿದೆ ಇದು. ನೋಡಿ, ಈ ಥರ ಬರಬೇಕು.
ಈ ಥರ ಈ ಥರ ಇರುತ್ತಲ್ಲ, ಅದು ನಾವು ಹೊಲಿಗೆ ಹಾಕಿದ ಬಟ್ಟೆನ ಈ ಥರ ಇಟ್ಬಿಟ್ಟು ಬಟ್ಟೆನ ಮಡಚ್ಬಿಟ್ಟು ಇಲ್ಲಿ ಮೇಲಿಗೆ ಎಡ್ಜ್ಗೆ ನೀವು ಹೊಲಿಗೆ ಹಾಕೋತಾ ಬರಬೇಕು. ಪೂರ್ತಿ ಹೊಲಿಗೆ ಸೈಡ್ಗೆ ಹಾಕೋತಾ ಬರಬೇಕು. ನೋಡಿ ಫ್ರೆಂಡ್ಸ್, ನಾ ಹೇಗೆ ಹಾಕ್ಕೊಂಡಿದ್ದೀನಿ ಅದೇ ಥರನೇ ನೀವು ಹಾಕೋತಾ ಬರಬೇಕು. ಆ ಬಟ್ಟೆ ಇರುತ್ತಲ್ಲ, ಅದು ಒಳಗಡೆನ ಹಾಕಿಬಿಟ್ಟು ನೀವು ನೀಟಾಗಿ ಸೈಡ್ಗೆ ಹೊಲಿಗೆ ಹಾಕೋತಾ ಬರಬೇಕು. ನೋಡಿ, ಆಗಿದೆ ಇದು. ಇದು ಜಾಸ್ತಿ ಇರೋ ಅಂಥ ಬಟ್ಟೆನ ಸೈಡ್ಗೆ ನಾವು ನಿಧಾನವಾಗಿ ಕತ್ತರಿಯಿಂದ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಹುಷಾರಾಗಿ ಕೆಳಗಿನ ಬಟ್ಟೆಗೆ ತಾಗದೇ ಇರೋ ಹಾಗೆ ನಾವು ನಿಧಾನ ಕಟ್ ಮಾಡಬೇಕು. ಈ ಥರನೇ ಕಟ್ ಮಾಡಿಬಿಟ್ಟು ಆ ಬಟ್ಟೆನ ನಾವು ಈ ಥರ ಫೋಲ್ಡ್ ಮಾಡಬೇಕು. ಮತ್ತೊಂದು ಫೋಲ್ಡ್ ಮಾಡಿಬಿಟ್ಟು ನಾವು ಈ ಥರ ಪೈಪಿಂಗ್ ಮಾಡ್ಬೋದು. ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸಲ ಬರಲ್ಲ, ಎರಡು ಸಲ ಬರಲ್ಲ, ಆಮೇಲೆ ನಿಧಾನವಾಗಿ ಬರುತ್ತೆ ನಿಮ್ಮ ಫ್ರೆಂಡ್ಸ್. ಯಾರೂ ಹೊಲಿಗೆ ಕಲಿಬೇಕಂದ್ರೆ ಕಲ್ತಿರ್ಬೇಕು ಅನ್ನೋದೇನಿಲ್ಲ, ನೋಡಿಕೊಂಡ್ರೆ ಮಾಡಿದರೆ ಎಲ್ಲ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರನೇ ನೀಟಾಗಿ ಸೈಡ್ಗೆ ಬಟ್ಟೆ ಮೇಲೆ ಹಾಕಬಾರ್ದು, ಮಡ್ಚಿರೋ ಅಂಥ ಬಟ್ಟೆ ಮೇಲೆ ನಾವು ಹಾಕಬಾರ್ದು ಹೊಲಿಗೆನ, ಸೈಡ್ಗೆ ಹಾಕ್ಕೊತ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇದು ಸರಿಯಾಗಿ ಈ ಥರನೇ ಸರಿಯಾಗಿ ನೀಟಾಗಿ ಒಂದೇ ಅಳತೆಗೆ ನಾವು ಅದನ್ನು ಬಟ್ಟೆಯನ್ನು ಆ ಕಡೆ ಈ ಕಡೆ ಜಾರದ ಹಾಗೆ ನೀಟಾಗಿ ಒಳಗಡೆ ಬಟ್ಟೆ ಮಡಚಿಬಿಟ್ಟು ಕೈಯಿಂದ ಸ್ವಲ್ಪ ಸ್ವಲ್ಪನೇ ಹೀಗೆ ಹೊಲಿತಾ ಹೋಗಬೇಕು. ಈ ಥರನೇ ಪೂರ್ತಿ ಹೊಲ್ಕೋಬೇಕು. ಈ ಥರನೇ ಎಂಡ್ವರೆಗೂ ಹೊಲಿಗೆ ಹಾಕ್ಕೊಳ್ಳಿ ನಿಧಾನವಾಗಿ, ಸ್ವಲ್ಪ ಸ್ವಲ್ಪನೇ ನಾವು ನಿಧಾನವಾಗಿ ಹೊಲ ಹಾಕಿದರೆ ಪೈಪಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರನೇ ಬಂದಿದೆ. ನಿಮಗೆ ದಪ್ಪ ಬೇಕಾದರೂ ದಪ್ಪನೂ ಮಾ ಹಾಕೋಬೋದು, ಸಣ್ಣ ಬೇಕಾದರೂ ಸಣ್ಣನೂ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದಾಗಿದೆ, ಇದು ಚೆನ್ನಾಗಿ ಬಂದಿದೆ. ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಎಲ್ಲ ವಿಡಿಯೋಸು ಬರುತ್ತವೆ. ನೋಡಿ, ಸರಿಯಾಗಿ ಬಂದಿದೆ. ನೀಟಾಗಿ ಐರನ್ ಮಾಡಿಕೊಂಡ್ರೆ ಸರಿಯಾಗುತ್ತೆ ಇದು.
ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you friends.